ಫಸ್ಟೇ ಇನ್ಸ್ಟ್ರಕ್ಷನ್ ಎಲ್ಲ ಸಿಕ್ತು ನನಗೆ, ಏನು ಹೇಳಬೇಕು ಏನು ಹೇಳಬಾರ್ದು ಅಂತ.
ನಾನು ಸ್ವಲ್ಪ ಜಾಸ್ತಿ ಹೇಳಿದ್ದೀನಿ ಅದಕ್ಕೆ.
ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆಲ್ರೆಡಿ ಡೈರೆಕ್ಟ್ ಡೈರೆಕ್ಟರು ಆಮೇಲೆ ಪ್ರೊಡ್ಯೂಸರ್ ಸರು ಆ್ಯಂಡ್ ಎಲ್ಲರಿಗಿಂತ ಜಾಸ್ತಿ ಪ್ರಮೋದ್ ಅವರು ಎಲ್ಲ ಹೇಳಾಯಿತು. ಒಬ್ಬ ಆ್ಯಕ್ಟ್ರ್ ಏನು ಹೇಳಬೇಕೋ ಸಿನಿಮಾದ ಬಗ್ಗೆ ಎಲ್ಲ ಹೇಳಾಯ್ತು, ಇನ್ನು ನಾನು ಹೇಳೋದೇನು ಬಾಕಿ ಇಲ್ಲ. ಬಟ್ ಮನ್ಸಾರೆ ಹೇಳುವಂಥ ಮಾತೇನು ಅಂತ ಹೇಳಿದ್ರೆ, ಮುನೇಗೌಡ ಸರ್ ಅವರ ಎಸ್ ವಿ ಸಿ ಸಂಸ್ಥೆ ಏನಿದೆ ಅದು ತುಂಬಾ ದೊಡ್ಡ ಸಂಸ್ಥೆಯಾಗಿ ಹೊರಹೊಮ್ಮಬೇಕು ಚಿತ್ರರಂಗದಲ್ಲಿ ಅನ್ನೋದು ನನ್ನ ಆಶಯ. Because ಏನ ಏನಂತ ಹೇಳಿದ್ರೆ, ಒಬ್ಬ ಸ್ಟ್ರಾಂಗ್ ಪ್ರೊಡ್ಯೂಸರ್, ಅದ್ರ ಜೊತೆ ಅಷ್ಟೇ ಪ್ಯಾಷನೇಟ್ ಪ್ರೊಡ್ಯೂಸರ್ ಸಿಗೋದು ಬಹಳ ಕಷ್ಟ. ಈ ಒಂದು ಕಂಟೆಂಟ್ಗೆ ಏನ್ ಬೇಕು ಅದನ್ನ ಮನಸ್ಸಾರೆ ತುಂಬಾ ಪ್ರೀತಿ ಇಟ್ಟು ಅವ್ರು ನಮಗೆ ಕೊಟ್ಟಿದ್ದಾರೆ, ನಿರ್ದೇಶಕರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಸಂಸ್ಥೆಯಿಂದ ತುಂಬಾ ಒಳ್ಳೆ ಒಳ್ಳೆ ಸಿನಿಮಾಗಳು ಬರಬೇಕು ಅನ್ನೋದು ನನ್ನ ಆಶಯ ಸರ್. ಆ್ಯಂಡ್ ಡೈರೆಕ್ಟರ್ ಸರ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನನಗೆ ಈ ಚಿತ್ರದಲ್ಲಿ ಈ ಪಾತ್ರ ಬಹಳ ಭಯದಲ್ಲಿ, ತುಂಬಾ ಭಯದಲ್ಲಿ ಮಾಡಿರುವಂಥ ಪಾತ್ರ ಇದು. ಯಾವ ರೀತಿ ಬರುತ್ತೆ ಏನು ಅನ್ನೋದು ತುಂಬಾ ನನಗೆ ಕುತೂಹಲ ಇತ್ತು, ಭಯ ಇತ್ತು. ಆ್ಯಂಡ್ ಸರ್ಗೆ ಪದೇ ಪದೇ ಒಂದು ರೀತಿಲಿ ಅವ್ರು ನನಗೆ ತುಂಬಾ ಕಾಟ ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಬಹಳ ಕಾಟ ಕೊಟ್ಟಿದ್ದೀನಿ. ಗಂಡ ಹೆಂಡತಿಗೆ ಇಷ್ಟು ಜಗಳ ಆಗುತ್ತಲ್ಲ ಗೊತ್ತಿಲ್ಲ, ನಮ್ಮಿಬ್ರಿಗೆ ಕಷ್ಟ ಆಗಿದೆ ಈ ಸಿನಿಮಾದಲ್ಲಿ. ಬಟ್ ತುಂಬಾ ಪ್ಯಾಷನೇಟ್ ಆಗಿ ಮಾಡಿದ್ದಾರೆ.
ಇಬ್ರು ಸೇರಿ ಯಾವಾಗ ಮಾಡ್ತೀರ ಅಂತ ನಮ್ಗೆ ಕಾಟ.
ಹೌದು, ಹಂಗಾಗಿ ಬಟ್ ಆಬ್ವಿಯಸ್ಲಿ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ ಬರಬೇಕು ಅಂದ್ರೆ ಅದಕ್ಕೆ ಅದ್ರದ್ದೇ ಒಂದು ಟೈಮ್ ತಗೊಳುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದು ತಗೊಂಡಿದೆ ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ. ಸೀನ್ಸ್ಗಳಲ್ಲಿ ನೋಡಿದಾಗ ಅಥವಾ ಹಾಡುಗಳನ್ನ ನೋಡಿದಾಗ ಬಹಳ ಒಂದು ತೃಪ್ತಿ ಕೊಟ್ಟಿದೆ ನನಗೆ as an actor. And Pramod ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಆರ್ ಜೆ ಆಗಿದ್ದಾಗ, ರೇಡಿಯೋ ಜಾಕಿ ಆಗಿದ್ದಾಗ ಇವರ ಸೀರಿಯಲ್ ಬಂದಿತ್ತು. ಆ ಸೀರಿಯಲ್ ನೋಡ್ಕೊಂಡು ವಾ ಸಖತ್ತಾಗಿದ್ದೀರಲ್ಲ, ನಮ್ಮ ಕನ್ನಡದಲ್ಲಿ ಇಂಥ ಒಂದು ಆಕ್ಟರ್ ಇದ್ದಾರೆ, ಸ್ಟ್ರಾಂಗ್ ಆಕ್ಟರ್ ಇದ್ದಾರೆ ಅಂತ ಅವಾಗಲೇ ಅನಿಸಿತ್ತು. ಆ್ಯಂಡ್ ಅವ್ರ ಸಿನಿಮಾಗಳು ಭಾಳ ನೋಡಿ ನಾನು ಭಾಳ ಇಷ್ಟಪಟ್ಟಿದ್ದೆ. Because ಯಾವುದೇ ಒಬ್ಬ ಸ್ಟ್ರಾಂಗ್ ಆಕ್ಟರ್ ಇದ್ದಾಗ ನಾವು ಸ್ವಲ್ಪ ಏನು ಮಾಡಿದ್ರು ಅದು ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನಲ್ಲಿ. ಸೊ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಕೂಡ ಅನಿಸುತ್ತೆ. ನಮ್ಮ ಪ್ರಮೋದ್ ಅವರು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹೋಗಿ ಕೂಡ ಜೈಬೇರಿಯನ್ನ ಬಾರಿಸ್ತಾ ಇದ್ದಾರೆ. ಸೊ ಈ ನಮ್ಮ ಸಿನಿಮಾದಲ್ಲೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆ್ಯಂಡ್ ತುಂಬ ಕಾಂಟ್ರಾಸ್ಟ್ ಇದೆ, ಅವರ ಪಾತ್ರ ಆಗಿರಲಿ ನನ್ನ ಪಾತ್ರ ಆಗಿರಲಿ, ಬಹಳ ವ್ಯತಿರಿಕ್ತವಾಗಿರುವಂತಹ ಪಾತ್ರಗಳು. ಆ್ಯಂಡ್ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ, ಅವರೇ ಹೇಳಿದರು. ಗುಮ್ಮಿನೇನಿ ವಿಜಯ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸು. ಆ್ಯಂಡ್ ಫೈಟ್ಸ್ ಆಲ್ರೆಡಿ ಹೇಳಿದ್ದಾರೆ. ನನ್ನ ಪಾತ್ರ ಅಷ್ಟೇನು ಫೈಟ್ ಗೀಟ್ ಎಲ್ಲ ಮಾಡಲ್ಲ, ಪ್ರಮೋದ್ ಅವ್ರ ಪಾತ್ರ ತುಂಬ ಫೈಟ್ ಮಾಡುತ್ತೆ. ನಮ್ ಬೇರೆ ರೀತಿ ಫೈಟ್ ಅಂದ್ರೆ ಅವ್ರು ಯಾರು ಮೇಲಿಂದ ಫೈಟ್ ಮಾಡೋದು, ನಾನು ಕೆಳಗಿಂದ ಫೈಟ್ ಮಾಡ್ತೀನಿ, ಹಂಗೆಲ್ಲ ಇದೆ. ಬಟ್ ಅದೇ ಭುವನಂ ಗಗನಂ ಹೇಳಿದಾಗೆ ಭೂಮಿ ಆಕಾಶ ಎರಡು ವ್ಯತಿರಿಕ್ತವಾದ ಪಾತ್ರಗಳು ಜೊತೆಲಿ ಸೇರಿದಾಗ ಏನೆಲ್ಲ ಆಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ಕಟ್ಟಿಕೊಟ್ಟಿದ್ದಾರೆ. ಅಂಡ್ ನನ್ನ ಸ್ಟೋರಿಯಲ್ಲಿ ಪ್ರಕಾಶ್ ಅಣ್ಣ ಬರ್ತಾರೆ, ನಮ್ಮ ಊರವರೇ. ಅವ್ರ ಜೊತೆ ಆಕ್ಟ್ ಮಾಡೋದು ಅವಕಾಶ ನಂಗೆ ಸಿಕ್ಕಿರ್ಲಿಲ್ಲ, ತುಳುವಲ್ಲಿ ಮಾಡಿದ್ದೆ, ಕನ್ನಡದಲ್ಲಿ ಮೊದಲನೇ ಅವಕಾಶ. ನನಗೆ ಬಹಳ ಖುಷಿ ಇದೆ, ತುಂಬಾ ಅದ್ಭುತವಾದ ನಟ ಅವರು. ಅಂಡ್ ಈ ಸಿನಿಮಾದಲ್ಲೂ ಅಷ್ಟೇ ತುಂಬಾ ಅಷ್ಟೇ ಸ್ಟ್ರಾಂಗ್ ಆಗಿರುವಂತ ಪಾತ್ರ ನಂದು ಅವ್ರದ್ದು ಕಾಂಬಿನೇಷನ್ ಇದೆ. ಪ್ರಶಾಂತ್ ಸರ್ ಇದ್ದಾರೆ. ಅಂಡ್ ಉದಯ್ ಲೀಲಾ ಸರ್ ಬಗ್ಗೆ ಅವ್ರ ಸಿನಿಮಾಗಳು ಮಾತಾಡುತ್ತೆ, ಆಬ್ವಿಯಸ್ಲಿ ಅವ್ರ ಫ್ರೇಮ್ಸ್ಗಳು ಮಾತಾಡುತ್ತೆ. ನಾನೇನು ಅವ್ರ ಬಗ್ಗೆ ಹೇಳ್ಬೇಕು ಅಂತಿಲ್ಲ. ಈ ಸಿನಿಮಾದಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎರಡು ಶೇಡ್ ಇದೆ. ಆ, ಪ್ರಮೋದ್ ಅವರ ಪಾ ಒಂದು ಸಿನಿಮಾದಲ್ಲಿ ಶೇಡೇ ಬೇರೆ, ವಿಜುವಲೇ ಬೇರೆ ಇದೆ. ನಮ್ಮ ನನ್ನ ಕತೆ ಏನಿದೆ ಅದೇ ವಿಜುವಲ್ ಬೇರೆ ಇದೆ. ಸೊ ಎರಡು ರೀತಿಯ ವಿಜುವಲ್ ನರೇಶನ್ ಅನ್ನ ಉದಲಿಲ್ಲ ಸರ್ ಅವರು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಸಿನಿಮಾ ಬಂದಾಗ ದಯವಿಟ್ಟು ಎಲ್ಲರ ಸಪೋರ್ಟ್ ಬೇಕು. ಯಾಕಂತ ಹೇಳಿದ್ರೆ ತುಂಬಾ ಪ್ರೀತಿ ಮತ್ತೆ ಇಷ್ಟ ಕಷ್ಟ ಎಲ್ಲ ಒಂದು ಪಟ್ಟು ಮಾಡಿರುವಂತ ಸಿನಿಮಾ ಇದು. ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಅಷ್ಟೇ.